ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿ ಒಂದು ಕೆಜಿ ಹಣ್ಣಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಹಣ್ಣು ಜಾಸ್ತಿ ಆಗಿದೆ. ಈ ಹಣ್ಣು ಒಂದು ಇದು ಬಂದು ಮೂವತ್ತು ರೂಪಾಯಿ. ಪ್ರತಿ ದಿವಸ ಹದಿನೈದರಿಂದ ಹದಿನಾರು ರೂಪಾಯಿ ಸಿಗ್ತದೆ. ಬಟ್ ಗಣೇಶ ಹಬ್ಬ ಇರೋದ್ರಿಂದ ಗ್ರಾಹಕರಿಗೆ ಹಣ್ಣಿನಿಂದ ಬಹಳ ಹೊರೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಮತ್ತು ಹೂವು ಕೂಡ ಅಷ್ಟೇ ಸರ್.
ಹೂವ ಮುಂಚೆ ಒಂದು ಮೊಳ ಹತ್ತು ರೂಪಾಯಿಲಿಂದ ಇಪ್ಪತ್ತು ರೂಪಾಯಿ ಇತ್ತು. ಈಗ ಒ- ಎಂಬತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಒಂದು ಮೊಳ. ಹಂಗಾಗಿ ಗಣೇಶನ ಹಬ್ಬ ಬಂದಿರೋದ್ರಿಂದ ಪ್ರತಿ ಒಂದು ಹೂವು ಆಗಿರ್ಬೋದು, ಹಣ್ಣಾಗಿರ್ಬೋದು, ಎಲ್ಲದೂ ರೇಟ ಆಗ್ಬಿಟ್ಟೈತೆ. ಬಟ್ ಈ ತರ ರೇಟ್ ಆಗಿರೋದ್ರಿಂದ ಹಬ್ಬ ಆಚರಣೆಗೆ ಸ್ವಲ್ಪ ಎಡವಟ್ ಆಗೋದಂತ ಕಾಣಿಸ್ತದೆ.
ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಜನತೆಗೆ. ಪ್ರತಿಯೊಬ್ಬರಿಗೂ ಹಣ್ಣು ತಗೋಬೇಕಂದ್ರೆ ಸ್ವಲ್ಪ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಜನತೆಗೆ. ಪ್ರತಿಯೊಬ್ಬರಿಗೂ ಹಣ್ಣು ತಗೋಬೇಕಂದ್ರೆ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿಯೊಂದು ರೇಟ್ ಆಗಿದ್ದಾವೆ. ಏನು ತಗೊಂಬೋಕ್ ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ. ಏನು ಇದ್ರೆ ಸಹ ಇಷ್ಟಕ್ಕೂ ಮಾಡೋದಂತ ಅನುಭವಿಸ್ತಾ ಇದಾರೆ ಎಲ್ಲರೂ. ಒಂದು ಸೇಬು ಹಣ್ಣು ತಗೊಂಡ್ರೆ ಮೊದಲು ಫಸ್ಟ್ ಹೊರಗಡೆ ತಗೊಂಡ್ರೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಇತ್ತು, ಇವಾಗ ನೂರ ಐವತ್ತು ರೂಪಾಯಿ ಕೆಜಿ ಮಾಡ್ತಾ ಇದಾರೆ. ಬಾಳೆಹಣ್ಣು ತಗೊಂಡ್ರೆ ನಲವತ್ತು ರೂಪಾಯಿ ಇರೋದು ಅರವತ್ತು ರೂಪಾಯಿ ಡಜನ್ ಮಾಡ್ತಾ ಇದಾರೆ. ಪ್ರತಿಯೊಂದು ಎಲ್ಲಾ ರೇಟ್ ಆಗಿದ್ದಾವೆ. ಆದ್ರೂ ನಿರ್ವಕಿಲ್ಲ, ತಗೊಂಡು ಮಾಡ್ತಾ ಮಾಡ್ಲೇಬೇಕು ಕಂಪಲ್ಸರಿ.
ಆಚರಣೆ ಮಾಡ್ತೀವಿ.
ರೇಟ್ ಚೆಂಡು ಹೂವು ನೂರ ಇಪ್ಪತ್ತು, ಮುಂಚೆ ಅರವತ್ತಿತ್ತು, ಇವಾಗ ನೂರ ಇಪ್ಪತ್ತು.
ಹಾಂ,
ಹಬ್ಬದಾಗ ನರಗುಲ ಬಂದು ಇವಾಗ ಮುಂಚೆ ನಲ್ವತ್ತು ರೂಪಾಯಿ ಇತ್ತು, ಇವಾಗ ಎಂಬತ್ತು ರೂಪಾಯಿ ಕಾಲ್ ಕೆಜಿ.
ಗುಲಾಬಿ ಹೂವು. ಹಾಂ, ಇದು ಇದು ವೈಟ್ ಹೂವು.
ವೈಟ್ ಯಾವ ಐಟಮ್ಸ್ ಎಲ್ಲ ಎಂಬತ್ತು ರೂಪಾಯಿ, ನೂರು ರೂಪಾಯಿ.
ಎಲ್ಲ ಜಾಸ್ತಿ ಆಗ್ಬಿಟ್ಟು ಹಬ್ಬಕ್ಕೆ.
ಇಲ್ಲ, ರೇಟ್ ಇರೋದೇ ಆ ರೇಟ್ ಐತಿ ಇವಾಗ. ಹಬ್ಬದಾಗ ಏನು ಮಾಡಂಗಿಲ್ಲ, ಅಲ್ಲೇ ರೇಟ್ ನಡೀತೈತೆ, ಅದೇ ರೇಟ್.
ಎಲ್ಲಿ?
ಚಿಕ್ಕಬಳ್ಳಾಪುರ, ಬೆಂಗಳೂರು ಖರೀದಿ ತರ್ಸೋದು ನಾವು.
ಹಾಂ ಹಾಂ, ಅಲ್ಲೇ ರೇಟ್ ಜಾಸ್ತಿ ಇದೆ.
ರೇಟ್ ಜಾಸ್ತಿ, ನೂರು ರೂಪಾಯಿ ಕಾಲ್ ಕೆಜಿ ಆಗ್ತದೆ. ದುಂಡು ಮಗ್ಗೆ ಸಣ್ಣ ಮಗ್ಗೆ ಇನ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಕಾಲ್ ಕೆಜಿ, ಎಂಟು ಎಂಟ್ನೂರು ರೂಪಾಯಿ ಕಿಲೋ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.